ಭವ್ಯ ಗೌಡಗೆ ಬಂಪರ್ ಬಹುಮಾನ ಎಷ್ಟು ಲಕ್ಷ ರೂಪಾಯಿ ಸಿಕ್ಕಿದೆ ಗೊತ್ತಾ? ಬಿಗ್ಗ್ಬೋಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮದಲ್ಲಿ ಗೀತಾ ಸೀರಿಯಲ್ ನಟಿ ಭವ್ಯ ಗೌಡ ಸ್ಪರ್ಧಿಸಿದ್ದರು. ಪ್ರಬಲ ಮಹಿಳಾ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ದರು. ಆದರೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮೊದಲೇ ಔಟ್ ಆದ ಸ್ಪರ್ಧಿ ಭವ್ಯ ಗೌಡ. ಐದನೇ runner up. Bigg Boss Kannada season 11ರ ಕಾರ್ಯಕ್ರಮದಲ್ಲಿ ಭವ್ಯ ಗೌಡ ಆರನೇ ಸ್ಥಾನ ಪಡೆದಿದ್ದಾರೆ. ಐದನೇ ರನ್ನರ್ ಅಪ್ ಆಗಿದ್ದಾರೆ ಭವ್ಯ ಗೌಡ. ಒಂದೇ ದಿನ ಆರನೇ ಸ್ಥಾನ ಪಡೆದ ಔಟ್ ಆದ ಭವ್ಯ ಗೌಡ ಬಿಗ್ಗ್ಬೋಸ್ ಮನೆಯಲ್ಲಿ ಕಡೇ ದಿನ ಉಳಿಯುವ ಅವಕಾಶವನ್ನು ಕಳೆದುಕೊಂಡಿದ್ದಾರೆ. ಐದನೇ ರನ್ನರ್ ಅಪ್ ಆದ ಭವ್ಯ ಗೌಡಗೆ ಒಟ್ಟು 3.5 ಲಕ್ಷ ರೂಪಾಯಿ ಬಹುಮಾನ ಹಣ ಲಭಿಸಿದೆ. ಒಂದು ಪ್ರಾಯೋಜಕರ ಕಡೆಯಿಂದ 2 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್, ಮತ್ತೊಂದು ಪ್ರಾಯೋಜಕರ ಕಡೆಯಿಂದ 1 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್, ಮಗದೊಂದು ಪ್ರಾಯೋಜಕರ ಕಡೆಯಿಂದ 50,000 ರೂಪಾಯಿ ಕ್ಯಾಶ್ ಪ್ರೈಸ್ ಭವ್ಯ ಗೌಡಗೆ ಸಿಕ್ಕಿದೆ. ಭವ್ಯ ಗೌಡಗೆ ಒಟ್ಟು 3.5 ಲಕ್ಷ ರೂಪಾಯಿ ಬಹುಮಾನ ಹಣದ ಜೊತೆಗೆ ಬಿಗ್ಗ್ಬೋಸ್ ಮನೆಯಲ್ಲಿ 17 ವಾರ ಇದ್ದಿದ್ದಕ್ಕೆ ಪ್ರತ್ಯಕ್ಷ ಸಂಭಾವನೆ ಭವ್ಯ ಗೌಡ ಪಾಲಾಗಿದೆ.